ಹಾಯ್ ಫ್ರೆಂಡ್ಸ್, ನನ್ನ ಫ್ರೆಂಡ್ಸ್ ಬ್ಯಾಂಗ್ಳೂರಿಗೆ ಬರ್ತಿದ್ದಾರೆ ಇವತ್ತು. ಫುಲ್ಲು ನಿದ್ದೆ ಮಾಡೋಕ್ಕಿಲ್ಲ, ಎಚ್ಚರ ಆಗಿರೋದು ಚೆನ್ನಾಗಿರುತ್ತೆ. ಸಾಸ್ತು ಹಾಯ್ ಮಾಡು. ಹಾಯ್ ಬಬ್ಲು, ಹಾಯ್ ಮಾಡು.
ಹಾಯ್ ಮಾತ್ರ ಮುಖ ತಲ್ದಿಲ್ಲ ಫ್ರೆಂಡ್ಸ್.
ಹಾಯ್
ಹಲ್ಲುಜಿಲ್ಲ.
ಹಾಯ್ ಮಾಡಿ.
ಅಲ್ಲಿ ಉಜ್ಜಿಲ್ಲ ಫ್ರೆಂಡ್ಸ್.
ಹಾಯ್ ಮಾಡಿದ್ರೆ ಎಷ್ಟು
ಅದಕ್ಕೆ ಆ, ತಲೆ ಉಜ್ಕೊಳ್ಳೋದು.
ಫ್ರೆಂಡ್ಸ್, ನೀವು ನನ್ನ ಫ್ರೆಂಡ್ ಫ್ರೆಂಡ್ ಮಲ್ಗಿ ಸ್ಟೈಲ್ ನೋಡ್ತೀರಾ? ತೋರಿಸ್ತೀನಿ ಇಲ್ಲಿ. ಎಷ್ಟು ಚೆನ್ನಾಗಿ ಮಲಗಿದಾಳಲ್ವಾ ಫ್ರೆಂಡ್ಸ್? ಈಗೂ ಮಲಗ್ಬೋದಾ? ಆ ಫೈನಲಿ ಫ್ರೆಂಡ್ಸ್, ಅಮ್ಮನವರೆಲ್ಲ ಕಾಫಿ ಕುಡಿತಾರಂತೆ. ನಾನೊಂದು ಚಕ್ಕುಲಿ ತಿಂತೀನಿ, ನಂಗೆ ಅದು ಇಷ್ಟ, ಅದಕ್ಕೆ ನಾನು ಚಕ್ಕುಲಿ ತಿಂತೀನಿ. ಹ್ಞೂ, ಬಂತೆ ನಿಲ್ಲು, ಅಮ್ಮ ಕರೀತಿದ್ದಾರೆ, ಹೋಗ್ತೀನಿ. ನನ್ನ ಫ್ರೆಂಡ್ ಇವಾಗ ಎದ್ದವಳೆ, ವಿಶ್ಮಿ. ಅವಳು ನಿದ್ದೆ ಕಣ್ಣಲ್ಲೇ ಇನ್ನೂ ಇದ್ದಾಳೆ ಅವಳು, ನಿದ್ದೆನೇ ಹೋಗ್ಲಿಲ್ಲ. ಅವಳಿಗೆ ಏನು ಗೊತ್ತಾ, ಅವಳು ಏನು ಪ್ಲಾನ್ ಮಾಡಿಲ್ಲ ಅಂದರೆ, ಹೇಗೋ ಸೆವೆನ್ ತರ್ಟಿ ಸೆವೆನ್ ಓ ಕ್ಲಾಕಿಗೆ ರೀಚ್ ಆಗ್ತೀವಲ್ವಾ, ಅವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಬೇಗ ಆಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟು ಪಾರ್ಕಿಗೆ ಹೋಗೋಣ ಅಂತ, ಪಾರ್ಕಿಗೆ ಹೋಗ್ಬಿಟ್ಟು ಒಂದು ಗಂಟೆಗೆ ಬರೋಣ ಅಂತ ಪ್ಲಾನ್.
ಹ್ಮ್ ಹ್ಮ್ ಪಾರ್ಕ್ ಪೋಯ ವಿಷ್ಣು ಉಲ್ಲತ ಒಂಜಿ ವಾರ ಉಲ್ಲತ ಏ ವಿಷ್ಮಿ ಒಂಜಿ ವಾರ ಉಲ್ಲತ ಫುಲ್ ಪಾರ್ಕ್ ಪೋಯವ ನಬ್ಬ ಕಾಣೆ ಬಿಡ್ತಾರೆ ನಿಂಗ್ಲ ಬೈ ಬಿಟ್ಟು ಅಲ್ಲೇ ಇಪ್ಲೆ. ಏಯ್ ವಿಷ್ಮಿ, ಅಲ್ಲಿ ಸಾಕು ಚೆನ್ನಾಗಿರುತ್ತೆ ನಾ ಹತ್ರ ಫುಡ್ಡು ಆಯ್ತಾ?
ಯಾವುದು?
ಅಲ್ಲಿ ಚೆನ್ನಾಗಿತ್ತು. ಇವಾಗ ನೀನು ಹೋದ್ಮೇಲೆ ಯಾವ್ದು ಹೇಳ್ತೀಯ?
ನೀನು ಅಲ್ಲಿ ಬಸ್ ಹತ್ರ ಇದು ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಲ್ಸಕ್ಕಾಗಲ್ಲ.
ಚೆನ್ನಾಗಿರ್ತೈತೆ ಫುಡ್, ಹೋಟ್ಲ್ ಚೆನ್ನಾಗಿರ್ತದೆ.
ಸಿಕ್ಕಿರುವಾಗೆಲ್ಲ ಮಕ್ಕಳಿಗೆ ಮಾಡ್ತಾರೆ.
ಮತ್ತೆ ಅಕ್ಕಿ ಧೂಳಲ್ಲಿ ಹೆಂಗ್ ತಿಂತಾರೆ?
ಧೂಳು ಹೋಗಿ ಬಿಟ್ಟು ತಮ್ಮ ಕಣ್ಣೆದುರು ಮಾಡ್ತಾರೆ, ಗೊತ್ತಾಯ್ತಾ? ಲೈವ್ ಆಗಿ ಮಾಡ್ತಾರೆ. ಹೋಟ್ಲ್ ಹೆಂಗೆ ಮಾಡ್ತಾರೆ ಪಾಪ. ಅದು ನೋಡಿ,
ಮತ್ತೆ ನಾನಲ್ಲೆಲ್ಲ ಕಬಾಬ್ ತಗೊಳ್ಳುವಾಗ ನೀನು ಹೇಳ್ತೀಯ ಚಿಕ್ಕ ಹೆಂಗಿದೆ.
ಕೆಲವೊಂದು ಕಡೆ ಇರುತ್ತೆ, ಕೆಲವೊಂದು ಕಡೆ ನೋಡಿ ನೋಡಿ ತಿನ್ಬೇಕು. ಅದ ವಿಷ್ಮೆ ಅಂದಾಡ್ತಾ ಇದೆ ದಾಲೇಜ್. ಈ ವಿಟ್ಲದ ಪೊಣ್ಣು ಅಂಚೆ ಬರೋದಿಲ್ಲ ಬ್ಯಾಂಗ್ಳೂರ್ ಬಂದಾಗ ಗೊತ್ತಾಡು ವಿಟ್ಲದ ಪೊಣ್ಣು ಒಂದು ಗೊತ್ತಾಡಾ? ಆ.
ಹೌದಾ?
ಸರಿಯಾಗಿ ನಮೀಗ ಇದು ಮಾಡಿ.
ನೋಡಿ ಫ್ರೆಂಡ್ಸ್, ಟೋಲ್ ರೋಡ್ ಬಂದಿದೆ. ಬಟ್ ನಮ್ಮದು ಫಾಸ್ಟ್ ಟ್ರ್ಯಾಕ್ ಏನೋ ಪ್ರಾಬ್ಲಮ್ ಆಗಿದೆ. ಈಗ ಕ್ಯಾಶ್ ಕೊಡಬೇಕು, ಡಬಲ್ ಕ್ಯಾಶ್ ಕೊಟ್ಬಿಟ್ಟು. ಏನೋ ಪ್ರಾಬ್ಲಮ್ ಆಗಿದೆ fast track.
Zero three K zero four ಆಯ್ತಾ? ಎಷ್ಟು?
ತಾನ ಗಂಗಮ್ಮ ಲಿಂಗಮ್ಮ
ಗಂಗಮ್ಮ, ಲಿಂಗಮ್ಮ, ಚಿಕ್ಕಮ್ಮ,
ಅವಾದ ಬ್ಯಾಂಗ್ಳೂರ್ ಗೊತ್ತೈತನ.
ಚಿಕ್ಕಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ,
ಆ
ರೊಟ್ಟಿ ಪಟ್ಟಿ ಕಟ್ಟಿ
ಗಂಗಮ್ಮ ಜೀ ಬರ್ಪುಂಡ ಬುಕ್ಕ ಮಸ್ತ್.
ಕೊಯ್ಯಿ ಕೊಯ್ಯಿ ಕಾವಿ. ಗಂಗಮ್ಮ, ಲಿಂಗಮ್ಮ, ಮೂರು ಜನ ನೆನಪುಗೋಸ್ಕರ.
ಗಂಗಮ್ಮ, ಲಿಂಗಮ್ಮ, ನಾಗಮ್ಮ ಅವೆಂಚ ಆಪುಂಡು? ಗಂಗಮ್ಮ ಅಂಡ ಸರಿ.
ಅಕ್ಕಲ್ಲ ನೆನಪುಗೋಸ್ಕರ ದೀತೀನಿ.
ಗಂಗಮ್ಮ, ಲಿಂಗಮ್ಮ, ನಾಗಮ್ಮ ಅಂದ ಅಂಚ ಬ್ಯಾಂಗ್ಳೂರ್ ಉತ್ತರ ಬರ್ತದ. ಹಂಗೆ ಫಸ್ಟ್ ಟೈಮ್ ಗೊತ್ತಾಯ್ನ.
ಆಹಾ, ಇಂಕ ಮೇಡಮ್ ಬನ್ನಿ. ಗಂಗಮ್ಮ, ಲಿಂಗಮ್ಮ, ಗಂಗಮ್ಮ, ಲಕ್ಷಮ್ಮ, ಗಂಗಮ್ಮ, ಲಿಂಗಮ್ಮ, ಲಕ್ಷಮ್ಮ. ಲಕ್ಷಮ್ಮ ಯಾರು? ಗೊತ್ತಿದ್ಯಾ? ದೊಡ್ಡಮ್ಮ. ಚಿಕ್ಕಮ್ಮ ಯಾರು? ನಿನ್ನ ಚಿಕ್ಕಮ್ಮ ಯಾರು? ಎನ್ನ ಚಿಕ್ಕಮ್ಮ, ಎನ್ನ ಚಿಕ್ಕಮ್ಮ. ನೋಡಿ ಫ್ರೆಂಡ್ಸ್, ಟೈರ್ ಪಂಚರ್ ಆಗೋಯ್ತು. ನಾವು ತೋರಿಸ್ತೀನಿ ನಿಮಗೆ ಹೆಂಗಾಗೋಗಿತ್ತು. ಮನೆ ಹತ್ರನೇ ಪಂಚರ್ ಆಗಬೇಕಿತ್ತ ಅಂತ ನಮ್ಮ ಮನೆ ಹತ್ರನೇ ಪಂಚರ್ ಆಗೋಗ್ಬಿಟ್ಟಿತ್ತು. ವಿಶ್ಮಿತ್ ಮುಖ ನೋಡಿ,
ನೀ ಎಷ್ಟದ ಈವ್ನಿಂಗ್ ಕೊಡ್ತೀರ?
ಮಲಗ್ಬಿಟ್ಟು
ಬಿಟ್ಟು ಡಟ್ಟಲ್ ಬಿಟ್ಟು.
ವಿಶ್ವಿಗೆ ವಂಡರ್ಲ ತೋರಿಸಿ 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 ಅಂತ ಹೇಳಿದ್ರು. ಅವಾಗ ಎಲ್ಲರೂ ನಿದ್ದೆ ಮಾಡಾಗಿದೆ ಕಾರಲ್ಲಿ ಅಲ್ವಾ ವಿಶ್ಮಿ? ಸಸ್ತ ಅಲ್ವಾ? ಯಾರು ಮಾತಾಡಲ್ಲ.
ಬಬ್ಲು, ಆಟ ಆಡು ಸ್ವಲ್ಪ.
ಅಲ್ಲ, ಇಲ್ಲ, ನನ್ನ ತಮ್ಮ ಫುಲ್ಲು ಆಟ ಆಡ್ತವನೆ, ಕೇರೆ ಇಲ್ಲ ಅವನಿಗೆ.
ಸರಿ.
ಸತ್ತು ಟೈಯರ್ ಹಾಕ್ತಾರೆ ಇವರಿಬ್ರು. ಪೈಲ್ವಾನ್ಸ್ ಅಂತೆ, ಪೈಲ್ವಾನ್ಸ್. ಈ ಟೈಯರನ್ನು ಎತ್ತಕ್ ಗೊತ್ತಿಲ್ಲ, ಪೈಲ್ವಾನ್ಸ್.
ನೋಡಿ ಫ್ರೆಂಡ್, ಗಾಡಿ ಪಂಚರ್ ಆಯಿತು, ವಾಕ್ ಮಾಡ್ತಾ ಇದ್ದೇವೆ ನೋಡಿ. ಇಲ್ಲೇ ಮನೆ ಹತ್ರ ಬಂದ್ವಿ.
ಫ್ರೆಂಡ್ಸ್, ಇವರೆಲ್ಲರ ಹತ್ರ ಚಪ್ಪಲಿದೆ, ನಂದು ಅದೂ ಇಲ್ಲ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನನ್ನ ಕಾಲ ಅವಸ್ಥೆ ನೋಡಿ.
ರಿಕ್ಷಾ ನಾವು ಮಾಡ್ತಾ ಇಲ್ಲ. ಸಾಸ್ತು ಸಾಸ್ತು ಇಳ್ಕೊಬೇಕಾ?